ನಿಮ್ಮ ಪ್ರೇಮಿ ನಿಮ್ಮ ಜೀವನದಲ್ಲಿ ಮರಳಿ ಬರ್ತಾರಾ? ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿಯಾಗಿರ್ಬೋದು, ನಿಮ್ಮ ಎಕ್ಸ್ ಲವರ್ ಇರ್ಬೋದು, ಅಥವಾ ನಿಮ್ಮ ಎಕ್ಸ್ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಇರ್ಬೋದು. ಅವ್ರು ನಿಮ್ಮ ಜೀವನದಲ್ಲಿ ಮರಳಿ ಬರ್ತಾರಾ? ಅವರ ಮನಸ್ಸಿನಲ್ಲಿ ಏನಾಗ್ತಾ ಉಂಟು? ನಿಮ್ಮ ಸಂಬಂಧ ಪುನಃ ಸರಿ ಹೋಗುತ್ತಾ ಅನ್ನೋದನ್ನು ನಾವು ಇವತ್ತು ನೋಡುವ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೈವವಾದ Koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಅತಿ ಬೇಗ ಬರಲಿ, ಅವರ ಪ್ರೀತಿ ನಿಮಗೆ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ. ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಇರ್ಬೋದು ಅಥವಾ ದೂರ ಆಗಲಿಕ್ಕೆ ನೋಡ್ತಾ ಇರ್ಬೋದು. ಕೆಲವರು ಆಲ್ರೆಡಿ ಅವರು ನಿಮ್ಮಿಂದ ದೂರ ಆಗಿದ್ದಾರೆ, ಸಪ್ರೇಷನಲ್ಲಿದ್ದೀರಾ, ಬ್ರೇಕಪ್ಪಲ್ಲಿದ್ದೀರಾ. ಆದರೆ ಅವರಿಗೆ ಇವಾಗ ನಿಮ್ಮ ಜೊತೆ ಮಾತನಾಡಬೇಕು ಅಂತ ತುಂಬ ಆಸೆ ಆಗ್ತಾ ಉಂಟು. ನಿಮ್ಮನ್ನು ಸೀಕ್ರೆಟಾಗಿ ವಾಚ್ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ಸೀಕ್ರೆಟಾಗಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ವಾಟ್ಸಪ್ಪಲ್ಲಿ ಹಾಕುವಂತಹ ಡಿ ಪಿ ಇರ್ಬೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು, ನೀವೇನು ಮಾಡ್ತಾ ಇದ್ದೀರಿ ಅಂತ. ನೀವು ಅಂದ್ಕೊಳ್ಬೋದು ಅವ್ರ ನಂಬರ್ ಬ್ಲಾಕ್ ಮಾಡಿದ್ದಾರೆ ಅಂತ. ಆದರೆ ಕೆಲವರಲ್ಲಿ ಬ್ಲಾಕನ್ನು ರಿಮೂವ್ ಮಾಡಿದ್ದಾರೆ. ಹಾಗೆಯೇ ಬೇರೆ ನಂಬರಿಂದ ಅವ್ರು ನಿಮ್ಮನ್ನು ವಾಚ್ ಮಾಡ್ತಾ ಇದ್ದಾರೆ. ಹಾಗೆಯೇ ನಿಮ್ಮ ಬಗ್ಗೆ, ನಿಮ್ಮ ಲೈಫಲ್ಲಿ ಏನಾಗ್ತಾ ಉಂಟು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವರಿಗೆ ಗೊತ್ತು ನಿಮ್ಮ ಮನಸ್ಸಿಗೆ ತುಂಬ ನೋವು ಕೊಟ್ಟು ಹೋಗಿದ್ದಾರೆ ಅಂತ. ಆದರೆ ಇವಾಗ ಅವರಿಗೆ ನೀವು ಬೇಕು, ನಿಮ್ಮ ಪ್ರೀತಿ ಬೇಕು. ಮುಂಚೆ ಅವರಲ್ಲಿ ತುಂಬ ಈಗೋ, ಆಟಿಟ್ಯೂಡ್ ಅನ್ನೋದಿತ್ತು. ತುಂಬ ನಾನೇ, ನನ್ನಿಂದಲೇ, ನಾನು ಹೇಳಿದ್ದೇ ಆಗಬೇಕು, ನಂದೇ ಅಂತ. ಸೊ ಈ ಥರ ಎಲ್ಲ ಮನಸ್ಸಿನ ಭಾವನೆ ಇತ್ತು ಅವರದ್ದು. ಬಟ್ ಇವಾಗ ತುಂಬ ಚೇಂಜ್ ಆಗಿದ್ದಾರೆ. ನಿಮಗೆ ತುಂಬ ಅಂದರೆ ತುಂಬಾ ನೋವು, ಟಾರ್ಚರ್ ಕೊಟ್ಟಿದ್ದಾರೆ. ಅದನ್ನೆಲ್ಲ ಇವಾಗ ಅವರೇ ಸ್ವತಃ ಅನುಭವಿಸುವ ರೀತಿ ಆಗ್ತಾ ಉಂಟು ಅವರ ಜೀವನದಲ್ಲಿ. ನೀವು ತುಂಬ ಒಳ್ಳೆಯವರು, ನಿಮ್ಮನ್ನು ಕಳ್ಕೊಂಡ್ಬಿಟ್ಟೆ, ಯಾವತ್ತೂ ನಾನು ಅವರ ಮ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೇ ಇಲ್ಲ, ಅವಳು ಅವನು ಏನು ಹೇಳ್ತಾನೆ ಅದನ್ನು ನಾನು ಕೇಳಿಸ್ಕೊಂಡೇ ಇಲ್ಲ. ಈ ಪ್ರೀತಿಯಲ್ಲಿ ಇಂಥದ್ದೊಂದು ನೋವು ನಾನಾಗೆ ಪಡ್ಕೊಂಡೆ, ಇದರಲ್ಲಿ ನಿಮ್ಮದೇನೂ ತಪ್ಪಿಲ್ಲ ಅಂತ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ಮುಂಚೆ ಇದ್ದಂತಹ ವ್ಯಕ್ತಿಯೇ ಅಲ್ಲ ಅವರೀಗ. ತುಂಬ ಆಲೋಚನೆ ಮಾಡ್ತಾರೆ. ಮುಂಚೆ ಆಲೋಚನೆ ಮಾಡದೇ ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ರು.
ನಿಮ್ಮ ಜೀವನದಲ್ಲಿ ಪುನಃ ಅವರು ಬರಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲೇ ಒಂದು ಕಡೆ ನಿಮ್ಮ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಏನಾಗ್ತಾ ಉಂಟು, ಏನಾಗಿದೆ ಅನ್ನೋದ್ರ ಬಗ್ಗೆನೂ. ಅವರಲ್ಲಿ ಮುಂಚೆ ಇದ್ದಂತಹ ಅಹಂಭಾವ ಇವಾಗ ಏನೂ ಇಲ್ಲ. ತುಂಬ ಸೈಲೆಂಟ್ ಆಗಿದ್ದಾರೆ, ಎಮೋಷ್ನಲ್ ಆಗಿದ್ದಾರೆ. ಕೆಲವೊಂದು ಸಲ ಅವರಿಗೆ ಅನಿಸುತ್ತೆ, ನಾನು ನನ್ನ ಪ್ರೀತಿಯ ವಿಷಯದಲ್ಲಿ ತಪ್ಪು ಮಾಡಿಬಿಟ್ನಾ, ಜೀವನದಲ್ಲಿ ನನಗೆ ಎಲ್ಲರೂ ಇದ್ದಾರೆ ಅನ್ನುವ ಒಂದು ತಪ್ಪು ಕಾಲ್ಪನಿಕ ಭ್ರಮೆಯಲ್ಲಿ ಇದ್ದೆ, ಆದರೆ ನನಗೆ ಯಾರೂ ಇಲ್ಲ, ನನ್ನನ್ನು ಕೇಳುವವರು ಕೂಡ ಯಾರೂ ಇಲ್ಲ, ನನ್ನ ಜೀವನದಲ್ಲಿ ಏನಾಗ್ತಾ ಉಂಟು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನನ್ನ ಕಣ್ಣೆದುರು ಇದ್ದಂತಹ ಪ್ರೀತಿ ನನಗೆ ಎಲ್ಲ ಒಂದು ಕಡೆ ಕಾಣಿಸಲೇ ಇಲ್ಲ. ಅವರು ಅಷ್ಟು ನನ್ನನ್ನು ಕೇರ್ ಮಾಡ್ತಾಯಿದ್ರು ಅನ್ನೋದು ನಂಗೆ ಗೊತ್ತೇ ಆಗಲಿಲ್ಲ. ನಾನು ಡೈರೆಕ್ಟಾಗಿ ಬಂದು ಮಾತನಾಡಲಾ, ಅವ್ರ ಎದುರು ನಿಲ್ಲಾ ಅಂತ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ಆದರೆ ಎಲ್ಲ ಒಂದು ಕಡೆ ಕ್ಷಮೆ ಕೇಳಬೇಕು ಅಂತ ಇದ್ರೂ ಎಲ್ಲೋ ನೀವೊಂದು ಕಡೆ ಅವನ್ ಅವರನ್ನು ಅವಾಯ್ಡ್ ಮಾಡಿದರೆ, ಅಂದರೆ ತುಂಬ ನಿಮಗೆ ಟಾರ್ಚರ್ ಕೊಟ್ಟಿದ್ದಾರೆ, ನೋವು ಕೊಟ್ಟಿದ್ದಾರೆ ವಿಪರೀತವಾಗಿ. ತುಂಬ ಒಂದು ರೀತಿ ನೀವು ಇವ ಇವಾಗ ಮನಸ್ಥಿತಿಯಲ್ಲಿ ಎಲ್ಲ ಒಂದು ಕಡೆ ಅವರಿಂದ ತುಂಬ ನೋವು ಅನುಭವಿಸಿ ಈ ರಿಲೇಷನ್ಶಿಪ್ ಬೇಡ, ಈ ಪ್ರೀತಿ ಬೇಡ ಅನ್ನುವ ಪರಿಸ್ಥಿತಿಗೆ ಬರುವ ಥರ ನಿಮ್ಮ ಮೈಂಡ್ ಆಗಿದೆ. ಸೊ ಕೆಲವರದ್ದು ಇಲ್ಲಿ ಹಾಗಾಗಿ ಇಲ್ಲಿ ಅವರು ತುಂಬ ವಿಪರೀತ ನಿಮಗೆ ನೋವು ಕೊಟ್ಟಿದ್ದಾರೆ, ಟೆನ್ಷನ್ ಕೊಟ್ಟಿದ್ದಾರೆ. ನೋಡಿ, ನಿಮ್ಮದು ಇಬ್ಬರದ್ದು ಕೂಡ ಸೋಲ್ಮೇಟ್ ಕನೆಕ್ಷನ್ ಆಗಿರುತ್ತೆ, ಆತ್ಮದಿಂದ ಕನೆಕ್ಟ್ ಆದಂಥ ಸಂಬಂಧ ಇದು. ಖಂಡಿತವಾಗಿಯೂ ಅವರು ನಿಮ್ಮ ಲೈಫಲ್ಲಿ ಬರ್ತಾರೆ. ಏನೇ ಒಂದು ನೋವು ಕೊಟ್ಟಿದ್ರು, ಬೇಸರ ಪಡಿಸಿದ್ರು ನಿಮಗೆ ಆ ಬೇಸರ, ನೋವು, ಅವರೇನು ನಿಮಗೆ ಟಾರ್ಚರ್ ಕೊಟ್ಟಿದ್ದಾರೆ ಅದೆಲ್ಲ ಹೋಗುವ ಥರ ನಿಮ್ಮನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ಬೇಕು ಮುಂದಿನ ದಿವಸದಲ್ಲಿ ಅಂತ ತುಂಬ ಬಯಸ್ತಾ ಇದ್ದಾರೆ. ಸಮಯ, ಸಂದರ್ಭ, ಪರಿಸ್ಥಿತಿ ಎಲ್ಲವೂ ಎಲ್ಲರನ್ನೂ ಚೇಂಜ್ ಮಾಡುತ್ತೆ. ಹಾಗೆಯೇ ನಿಮ್ಮ ವ್ಯಕ್ತಿಯನ್ನು ಕೂಡ ಚೇಂಜ್ ಮಾಡಿದೆ. ಅವ್ರು ನಿಮ್ಮ ನಂಬರ್ ಬ್ಲಾಕ್ ಮಾಡಿದರೆ ಖಂಡಿತವಾಗಿಯೂ ಅನ್ಬ್ಲಾಕ್ ಮಾಡ್ತಾರೆ. ಕೆಲವರು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿರ್ತಾರೆ. ಒಮ್ಮೆ ಚೆಕ್ ಮಾಡಿ ನೋಡಿ, ಅವರಾಗೆ ಕಾಲ್ ಮಾಡಲಿ, ಮೆಸೇಜ್ ಮಾಡಲಿ, ಮಾತನಾಡಲಿ ಅಂತ. ನೀವಿಲ್ಲಿ ವೆಯ್ಟ್ ಮಾಡಿದರೆ ಒಂದು ಸುಂದರವಾದಂತಹ ಸಂಬಂಧವನ್ನು ಕಳ್ಕೊಳ್ಬೇಕಾಗುತ್ತೆ. ಅವರು ನಿಮ್ಮ ಜೀವನದಲ್ಲಿ ಹಿಂತಿರುಗಿ ಬರಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಯಾರೂ ಇಲ್ಲ, ಖಂಡಿತವಾಗಿಯೂ ನಿಮ್ಮಲ್ಲಿ ಕೂಡ ಕೆಲವೊಂದು ಬದಲಾವಣೆ ಆಗಿದೆ. ಹಾಗೆಯೇ ನಿಮ್ಮ ವ್ಯಕ್ತಿಯಲ್ಲಿ ಕೂಡ ಒಂದು ನೀವು ಬಯಸಿದ ಥರ ಒಳ್ಳೆಯ ರೀತಿಯಲ್ಲಿ ಬದಲಾವಣೆಯಾಗಿದೆ.
ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಒಂದು ಸಮಸ್ಯೆ ಇದ್ರೂ ಅದು ಮುಂದಿನ ದಿವಸದಲ್ಲಿ ಪರಿಹಾರ ಆಗುತ್ತೆ. ನೀವಿಬ್ಬರು ಮತ್ತೆ ರೀಕನೆಕ್ಟ್ ಆಗ್ತೀರಾ, ಒಂದಾಗ್ತೀರಾ. ಅವರಿಗೂ ಕೂಡ ಅವರ ತಪ್ಪಿನ ಅರಿವಾಗಿದೆ. ಪ್ರೀತಿಯಲ್ಲಿ ಕೆಲವೊಂದು ಸಲ ಸಮಸ್ಯೆ ಬರುವುದು ಸಹಜ. ಆದರೆ ಅದನ್ನೇ ದೊಡ್ಡದಾಗಿ ಮಾಡಿ ನಾವು ಕೂಡ ಖುಷಿಯಾಗಿರದೆ ಅವರು ಕೂಡ ಖುಷಿಯಾಗಿರಲಿ. ನೀವು ನಿಮ್ಮ ಲೈಫ್ನಲ್ಲಿ ಏನು ಮಾಡಬೇಕು ಅದನ್ನು ಮಾಡದೇ ಇದ್ದರೆ ಆ ಪ್ರೀತಿಗೂ ವ್ಯಾಲ್ಯೂ ಇರಲ್ಲ, ನಿಮ್ಮ ಲೈಫ್ಗೂ ವ್ಯಾಲ್ಯೂ ಇರಲ್ಲ. ಸೊ ಅವರಿಗೆ ಒಂದು ಕ್ಷಮೆ ನೀಡಿ, ಖಂಡಿತವಾಗಿಯೂ ಮುಂದಿನ ದಿವಸದಲ್ಲಿ ಚೆನ್ನಾಗಿರುತ್ತೆ ಜೀವನ. ಪ್ರಾರ್ಥನೆಯನ್ನು ಮಾಡಿ, ಪ್ರಾರ್ಥನೆಯನ್ನು ಮಾಡೋದ್ರಿಂದ ನೋಡಿ ಸೋಲ್ಮೇಟ್ ಕನೆಕ್ಷನ್, ಆತ್ಮದಿಂದ ಬಂದಂತಹ ಕನೆಕ್ಷನ್ಗಳು ಖಂಡಿತವಾಗಿ ವೆರಿ ಸೂನ್ ರಿಕವರಿ ಆಗುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಏನಾದರೂ ಇಶ್ಯೂ ನಡೀತಿದ್ರೆ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ನಿಮ್ಮನ್ನು ನೀವು ಪ್ರೀತಿಸಿ ಪ್ರಾರ್ಥನೆ ಮಾಡಿ, ಎಲ್ಲನೂ ಒಳ್ಳೆಯದಾಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.